Hi hello friends, welcome back to Mansi MS fashion. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಕಲೆಕ್ಷನ್ಸ್ ತುಳಸಿ ಹಾರ ಕಲೆಕ್ಷನ್ಸ್ ಆಗಿರುತ್ತೆ. ಇದೊಂದು ಎವರ್ ಗ್ರೀನ್ ಡಿಸೈನ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ನೀವೇನು ನೋಡ್ತಾ ಇದ್ದೀರಾ, ಎರಡು ಎಳೆನಲ್ಲಿ ಇರ್ತಕ್ಕಂಥದ್ದು, ಒಂಥರ ಕಳ್ಸದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಪೆಂಡೆಂಟನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಗ್ರೀನ್ ಕಲರ್ ಬೀಡು ಮತ್ತು ಮಧ್ಯ ನೀವು ನೋಡ್ಬೋದು ರೆಡ್ ಕಲರ್ ಒಂದು ಮಣಿನ ಕೊಟ್ಟು ಎರಡತ್ರ ಮೂರತ್ರ ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು. 66 ಗ್ರಾಮು 100 ಮಿಲಿನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಬಂದು ಮೋಹನ್ ಜ್ಯುವೆಲ್ಲರ್ಸ್ ಅವ್ರದ್ದು. ನೀವು ಬೇಕಂದರೆ ಶಾಪನ್ನ ವಿಸಿಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ನೀವು ಇದು ತುಂಬ ಹೆವಿ ವೆಯ್ಟ್ ಅನ್ನೋರು ಕಡಿಮೆ ವೆಯ್ಟಲ್ಲಿ ಸಹ ಇದನ್ನು ಮಾಡಿಸ್ಕೋಬೋದು. ನೀವು ಬ್ಯಾಕಲ್ಲಿ ನೋಡ್ಬೋದು ಚೈನ್ ಕೊಟ್ಟಿದ್ದಾರೆ. ನೀವು ಅದನ್ನು ಲಾಕ್ ಲಾಕ್ ಥರ ಚೈನ್ ಆ ಥರ ಸಿಂಪಲಾಗಿ ಮಾಡಿಸ್ಕೋಬೋದು, ಈ ಚೈನ್ ಬೇಡ ಅಂತ ಅಂದವರು. ನೆಕ್ಸ್ಟ್ ಈ ಕಲೆಕ್ಷನ್ಸ್ ಬಂದು ರಾಜಶ್ರೀ ಜ್ಯುವೆಲ್ಲರ್ಸ್ ಅವ್ರದ್ದು 57 ಗ್ರಾಮು 800 ಮಿಲಿನಲ್ಲಿದೆ. ನೋಡ್ಬೋದು, ಮಣಿ ಏನು ಉಪಯೋಗಿಸಿಲ್ಲ ಫ್ರೆಂಡ್ಸ್, ಇದು ಹಾಗೇನೆ ಇರ್ತಕ್ಕಂಥದ್ದು. ಎರಡೆಳೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಾಂಗಲ್ಯ ಚೈನನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್ ಇದಕ್ಕೆ, ಆ ರೀತಿ ಇರ್ತಕ್ಕಂಥದ್ದಾಗಿರುತ್ತೆ. ನೀವು ಬೇಕಂದರೆ ಡಿಸೈನ್ ಇದ್ರಲ್ಲಿ ಬರ್ತಕ್ಕಂಥ ಡಿಸೈನ್ನ ಚೇಂಜ್ ಮಾಡಿಸಿ ಕೂಡ ನೀವು ವೇರ್ ಮಾಡ್ಕೋಬೋದು, ಇಲ್ಲಾಂದರೆ ಪೆಂಡೆಂಟ್ ಸಹ ಇದಕ್ಕೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇದು ಬಂದು ಸಿಂಗಲ್ ಲೇಯರ್ನಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಶ್ರೀಕೃಷ್ಣ ಜ್ಯುವೆಲ್ಲರ್ಸ್ ಅವ್ರದ್ದು 32 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಹವಳ ಮತ್ತು ಗ್ರೀನ್ ಕಲರ್ ಒಂದು ಮಣಿನ ಯೂಸ್ ಮಾಡಿ ಮಧ್ಯ ಒಂದು ಗೋಲ್ಡ್ ಬಾಲನ್ನು ಕೊಟ್ಟಿರ್ತಕ್ಕಂಥದ್ದು. ಸಿಂಗಲ್ ಲೇಯರ್ ಇದೆ ಫ್ರೆಂಡ್ಸ್. ವಿತ್ ಡೀಟೇಲಿಂಗಾಗಿ ನೋಡಬೇಕಂದ್ರೆ ನೀವು ಆ ಡಿಸೈನ್ ನೋಡ್ಬೋದು, ಹಾರ್ಟ್ ಶೇಪಲ್ಲಿ ಇರುತ್ತೆ ಕೆಲವರಲ್ಲಿ. ಈ ಒಂದು ಜ್ಯುವೆಲ್ಲರಿ ಬಂದು ನಮಗೆ 62 ಗ್ರಾಮಲ್ಲಿ ಇರ್ತಕ್ಕಂಥದ್ದು. 916 ಫ್ರೆಂಡ್ಸ್, ಎಲ್ಲನೂ 916. ನೀವು ಬೇಕಂದರೆ KDM ಕೂಡ ಮಾಡಿಸ್ಕೋಬೋದು. ಇದರಲ್ಲಿ ಕರಿಮಣಿ ಕೊಟ್ಟಿರ್ತಕ್ಕಂಥದ್ದು, ನಾಲ್ಕು ಹತ್ರ ಕರಿಮಣಿ ಕೊಟ್ಟು ಮಾಡಿರ್ತಕ್ಕಂಥದ್ದು. ಡಿಸೈನ್ ನೋಡ್ತಾ ಇದ್ದೀರಾ, ಡೀಟೇಲಾಗಿ ನೋಡಿ ಎಷ್ಟು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಬೇರೆ ಇದಕ್ಕಿಂತ ಈ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಬಂದು ನಮಗೆ ಶ್ರೀಕೃಷ್ಣ ಜ್ಯುವೆಲ್ಲರ್ಸ್ ಅವ್ರದ್ದೇನೆ 35 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ನೋಡ್ಬೋದು ಹಾರ್ಟ್ ಶೇಪ್ ಡಿಸೈನ್ ಇದೆ, ಬಾಲ್ ಕೊಟ್ಟಿರ್ತಕ್ಕಂಥದ್ದು ಎರಡು ಸೈಡಲ್ಲಿ. ಹವಳನ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು, ಕೆಂಪು ಹವಳನ. ಬೇಕಂದರೆ ಬ್ಯಾಕ್ ಚೈನನ್ನು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅವಾಗ ಸ್ವಲ್ಪ ವೆಯ್ಟು ನಿಮಗೆ ಕಡಿಮೆ ಆಗಿರುತ್ತೆ. ಪೆಂಡೆಂಟ್ ನೋಡ್ಬೋದು ಯಾವ ರೀತಿ ಇದೆ ಅಂತ. ಹವಳ ಇಷ್ಟ ಇಲ್ಲದೆ ಇರೋರು ಬೇರೆ ಥರ ಮಣಿನ ಉಪಯೋಗಿಸ್ಕೊಂಡು ಮಾಡಿಸ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಬೇಕಂದರೆ ಶಾಪನ್ನು ಕಾಂಟ್ಯಾಕ್ಟ್ ಮಾಡಿ. ಇದೂ ಅಷ್ಟೇ ಹವಳದಲ್ಲಿ ಮಾಡಿರ್ತಕ್ಕಂಥದ್ದು, ಡಬಲ್ ಲೇಯರ್ ಇದೆ, ಬರೀ ಹವಳನೇ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಇದು ಬಂದು ವಿಜಯ ಗೋಲ್ಡ್ ಅವ್ರದ್ದು.
ಇದು ಅಪ್ರಾಕ್ಸಿಮೇಟ್ಲಿ ನಮಗೊಂದು 66 ಗ್ರಾಮ್ ಮೇಲೇ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಹವಳಕ್ಕೆ ನೀವು ಗೋಲ್ಡ್ ಪ್ಲೇಟಿಂಗ್ ಕೊಟ್ಟಿರೋದನ್ನು ಸಹ ಇದರಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ. ಕಳ್ಸದ ಥರ ಒಂದು ಪೆಂಡೆಂಟ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. ಬ್ಯಾಕ್ ಚೈನ್ ಆಗಿ ಅದೇ ಥರ ಡಿಸೈನನ್ನು ಉಪಯೋಗಿಸಿದ್ದಾರೆ. ನೀವು ಬೇಕಾದರೆ ಚೈನ್ ಲಾಕ್ ಲಾಕ್ ಸಿಸ್ಟಮಲ್ಲಿ ಇರ್ತಕ್ಕಂಥ ಚೈನನ್ನು ಅಲ್ಲಿ ಮಾಡಿದ್ರೆ ಸ್ವಲ್ಪ ವೆಯ್ಟ್ ಕಡಿಮೆ ಆಗುತ್ತೆ ಫ್ರೆಂಡ್ಸ್, ಅಷ್ಟೇ. ಡಾಲರಲ್ಲಿ ನೀವು ಬೇಕಾದರೆ ಡಾಲರ್ ಯೂಸ್ ಮಾಡ್ಕೋಬೋದು, ಇಲ್ಲ ಹಾಗೇನೆ ವೇರ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಇದು. ಈ ಒಂದು ಡಿಸೈನ್ ನಮಗೆ ಎರಡು ಎಳೆನಲ್ಲಿ ಇರ್ತಕ್ಕಂಥದ್ದು. ಇದೂ ಅಷ್ಟೇ ಫ್ರೆಂಡ್ಸ್, ನೀವು ಡೀಟೇಲಿಂಗಾಗಿ ನೋಡಿದ್ರೆ ಬೇರೆ ಥರ ಡಿಸೈನ್ ಇರುತ್ತೆ, ಬಟ್ ಎಲ್ಲ ಒಂದೇ ಥರ ಕಾಣಿಸುತ್ತೆ ಅಷ್ಟೇ. ತುಳಸಿ ಹಾರ ತುಂಬ ಫೇಮಸ್ಸು ಫ್ರೆಂಡ್ಸ್, ಯಾವಾಗಲೂ ಎವರ್ ಗ್ರೀನ್. ನೀವು ಯಾವ ಟೀನ್ ಏಜಿಂದ ಓಲ್ಡ್ ಏಜ್ವರೆಗೂ ಯಾವಾಗ್ಲೂ ವೇರ್ ಮಾಡ್ಕೋಬೋದು. ಅವಳನ್ನು ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್ ಅವ್ರದ್ದು. ಇದು ಅಷ್ಟೇ 66 ಗ್ರಾಮ್ ಮೇಲೇ ಇರ್ತಕ್ಕಂಥದ್ದು. ಇದು ಬಂದು ಲಲಿತಾ ಜ್ಯುವೆಲ್ಲರ್ಸ್ ಅವ್ರದ್ದು ಫ್ರೆಂಡ್ಸ್, ಎರಡು ಎಳೆನಲ್ಲಿ ಇರ್ತಕ್ಕಂಥದ್ದು. 72 ಗ್ರಾಮು 600 ಮಿಲಿನಲ್ಲಿ ಇದೆ. ನೋಡ್ಬೋದು, ಇದ್ರಲ್ಲಿ ಏನು ಮಾಡಿದ್ದಾರೆ ಅಂದರೆ ಎರಡು ಹತ್ರ ಗೋಲ್ಡ್ ಬಾಲನ್ನು ಯೂಸ್ ಮಾಡಿ ಮತ್ತೆ ಒಂದು ಚಿಕ್ಕದಾಗಿ ಅವಳನ್ನು ಕೊಟ್ಟಿರ್ತಕ್ಕಂಥ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ನಮಗೆ ಡಾಲರ್ ಬಂದು ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ. ಕೆಳಗಡೆ ಹ್ಯಾಂಗಿಂಗ್ ಆಗಿ ನಮಗೆ ಹವಳನ್ನೇ ಕೊಟ್ಟು ಚಿಕ್ಕ ಚಿಕ್ಕ ಹವಳನ್ನು ಪೋಣಿಸಿ ಮಾಡಿರ್ತಕ್ಕಂಥದ್ದು. ವೆಯ್ಟ್ ಸ್ವಲ್ಪ ಹೆವಿ ಇದೆ. ವೆಯ್ಟ್ ಹೆವಿ ಬೇಡ ಅಂತ ಅಂದವರು ಸಿಂಗಲ್ ಲೇಯರ್ ಕೂಡ ಮಾಡಿಸ್ಕೋಬೋದು. ನಾನು ಹೇಳ್ದಾಗೆ ಬ್ಯಾಕ್ ಚೈನನ್ನು ಚೈನ್ ಥರ ಮಾಡಿಸ್ಕೊಳ್ಳಿ, ಇದು ಡಿಸೈನ್ ಬಿಟ್ಟು ಅಷ್ಟೇ, ಅವಾಗ ಸ್ವಲ್ಪ ವೆಯ್ಟ್ ಕಡಿಮೆ ಆಗುತ್ತೆ. ಇದು ಬಂದು ಅದೇ ವಾದಿರಾಜಸ್ ಜ್ಯುವೆಲರ್ಸ್ ಅವ್ರದ್ದು, ಮಂಡಿಪೇಟೆ ದಾವಣಗೆರೆಯಲ್ಲಿ ಇರ್ತಕ್ಕಂಥದ್ದು. 30 ಗ್ರಾಮು ಫ್ರೆಂಡ್ಸ್, ಇದು ಸಿಂಗಲ್ ಲೇಯರ್ 30 ಗ್ರಾಮು. ನೋಡ್ಬೋದು ಪೆಂಡೆಂಟ್ ಯಾವ ರೀತಿ ಇದೆ ಅಂತ. ಪೆಂಡೆಂಟ್ ತುಂಬ ಡಿಫ್ರೆಂಟಾಗಿ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ವಿತ್ ಪೆಂಡೆಂಟ್ ಸೇರಿಸಿ ನಮಗೆ 30 ಗ್ರಾಮ್ ಅಂದರೆ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕಲೆಕ್ಷನ್ ಬೇಕಂದವರು ಆ ಒಂದು ಶಾಪನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ವಿಸಿಟ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಪೆಂಡೆಂಟ್ ಹೆವಿಯಾಗಿ ಕಾಣಿಸ್ತಾ ಇದ್ರೂ ಟೋಟಲ್ ನಮಗೆ 30 ಗ್ರಾಮ್ ಅಂದರೆ ಈ ಟೋಟಲಿ ವರ್ತ್ ಅಂತ ಹೇಳ್ಬೋದು. ಆ ಥರ ಇರ್ತಕ್ಕಂಥ ಡಿಸೈನ್ ಆಗಿರುತ್ತೆ. ನೀವು ಬೇಕಂದ್ರೆ ಅದೇ ಬ್ಯಾಕಲ್ಲಿ ಚೈನನ್ನು ಯೂಸ್ ಮಾಡ್ಕೊಂಡ್ರೆ ಇನ್ನೂ ಕಡಿಮೆ ಆಗ್ಬೋದು ಮೇ ಬಿ. ನೀವು ಶಾಪನ್ನು ಅವ್ರನ್ನ ಕೇಳಿ ಮಾಡಿಸಿದ್ರೆ ಒಳ್ಳೆಯದು ಫ್ರೆಂಡ್ಸ್. ಇದು ಈ ಡಿಸೈನಲ್ಲಿ ಏನಪ್ಪ ಅಂತ ಅಂದರೆ ಪೆಂಡೆಂಟು ಹೆವಿ ಲುಕ್ ಕೊಡ್ತಾ ಇದೆ. ವೇರ್ ಮಾಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವು ಯಾವುದೇ ಒಂದು ಜ್ಯುವೆಲರಿನ ಹಾಗೆ ನೋಡೋದಕ್ಕೂ ನಾವು ವೇರ್ ಮಾಡಿ ನೋಡೋದಕ್ಕೂ ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ನಮಗೆ ಗೊತ್ತಾಗುತ್ತೆ ನಮ್ಗೆ ಯಾವ ರೀತಿ ಕಾಣಿಸುತ್ತೆ ಅಂತ. ನೆಕ್ಸ್ಟ್ ಇದು ಬಂದು ನಮಗೆ ತಾಳಿನಲ್ಲಿ ಪೋಣಿಸಿ ಮಾಡಿರ್ತಕ್ಕಂಥದ್ದು. ಮಧ್ಯೆ ನೋಡ್ಬೋದು ಕರಿಮಣಿ ಹಾಕಿದ್ದಾರೆ. ಡಿಸೈನ್ ನೀವು ಹತ್ರ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಆ ಡಿಸೈನ್ ಯಾವ ರೀತಿ ಇದೆ ಅಂತ. ಎಲ್ಲದರಲ್ಲೂ ಸೇಮ್ ಡಿಸೈನ್ ಇರಲ್ಲ, ಬೇರೆ ಬೇರೆ ಡಿಸೈನ್ ಇರುತ್ತೆ. ತಾಳಿನೂ ಅಷ್ಟೇ ಡಿಫ್ರೆಂಟ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. ಇದು ಅಷ್ಟೇ ಫ್ರೆಂಡ್ಸ್, 66 68 ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಬೇಕಂದರೆ ಸಿಂಗಲ್ ಮಾಡಿಸ್ಕೋಬೋದು ಅಷ್ಟೇ. ಇದು ನೋಡ್ಬೋದು ಶ್ರೀ ಕೃಷ್ಣ ಜ್ಯುವೆಲ್ಲರ್ಸ್ ಅವ್ರದ್ದು ಮೈಸೂರಲ್ಲಿ ಇರ್ತಕ್ಕಂಥದ್ದು.
32 ಗ್ರಾಮಲ್ಲಿ ಇದೆ. ಎರಡತ್ರ ಕರಿಮಣಿ, ಮಧ್ಯೆ ಒಂದು ಗುಂಡನ್ನು ಉಪಯೋಗಿಸಿರ್ತಕ್ಕಂಥದ್ದು. ನೋಡ್ತಾ ಇದ್ದೀರಾ, ಡಿಫ್ರೆಂಟಾಗಿ ಮಧ್ಯ ರೌಂಡ್ ರೌಂಡ್ ಶೇಪಲ್ಲಿ ಇರ್ತಕ್ಕಂಥ ಡಿಸೈನ್ ಆಗಿರುತ್ತೆ. ಇದು ಬಂದು ವಿಜಯ ಗೋಲ್ಡ್ ಅವ್ರದ್ದು ಫ್ರೆಂಡ್ಸ್. ಇದು ಬಂದು 68 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಇದೇ ಡಿಸೈನನ್ನು ನಾನು ಸೇಮ್ ಡಿಸೈನಲ್ಲಿ ಕೆಂಪು ಹವಳನ ಯೂಸ್ ಮಾಡಿರ್ತಕ್ಕಂಥದ್ದು ನೋಡಿದರೆ, ಬಟ್ ಇದು ಗ್ರೀನ್ ಒಂದು ಹವಳನ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಇದು ಬಂದು ಗಣೇಶ್ ಜ್ಯುವೆಲರ್ಸ್ ಅವ್ರದ್ದು 66 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಇದರಲ್ಲಿ ರೆಡ್ ಕಲರ್ ಮಣಿ ಮತ್ತು ಗ್ರೀನ್ ಮಣಿ ನಾವು ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು. ವಿತ್ ಹಾರ್ಟ್ ಶೇಪ್ ಡಿಸೈನ್ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ. ನೋಡ್ತಾ ಹೋಗ್ಬೋದು. ಪೆಂಡೆಂಟು ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಯೂಸ್ ಮಾಡಿರ್ತಕ್ಕಂಥದ್ದು. ಗ್ರಾಮ್ ಬಂದು 63 ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಈ ಒಂದು ಡಿಸೈನ್ ನಾನು ಈಗೆಲ್ಲ ತೋರಿಸಿದ್ರಲ್ಲಿ ಹೆವಿ ಡಿಸೈನ್ ಅಂದರೆ ಇದೆ ಫ್ರೆಂಡ್ಸ್. ಯಾಕೆ ಹೆವಿ ಇದೆ ಅಂತ ಅಂದರೆ ಪೆಂಡೆಂಟ್ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಅಂದರೆ ಜಾಸ್ತಿ ಇರ್ತಕ್ಕಂಥದ್ದು, ವಿತ್ ಎರಡು ಎಳೆನಲ್ಲಿ ಇರ್ತಕ್ಕಂಥದ್ದು. ಬ್ಯಾಕಲ್ಲೂ ನೋಡ್ಬೋದು ನೀವು, ಎರಡು ಎಳೆನಲ್ಲಿ ಕವರ್ ಮಾಡಿದ್ದಾರೆ. ಅದರಿಂದ ಇದು 120 ಗ್ರಾಮ್ ಅಂದರೆ 120 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ವಿತ್ earrings ಕೂಡ ಇದೆ. ಪೆಂಡೆಂಟೇ ಜಾಸ್ತಿ ಇದೆ ಫ್ರೆಂಡ್ಸ್ ಅದು. ಮತ್ತು ಗೋಲ್ಡ್ ಬಾಲ್ ದಪ್ಪ ದಪ್ಪಾಗಿ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಮಧ್ಯೆ ಮಧ್ಯೆ ಯೂಸ್ ಮಾಡಿರ್ತಕ್ಕಂಥ ಗೋಲ್ಡ್ ಬಾಲ್ ಚಿಕ್ಕದಾಗಿಲ್ಲ, ದೊಡ್ಡದಾಗಿರೋದ್ರಿಂದ ಪೆಂಡೆಂಟ್ ವಿತ್ ಡೀಟೇಲಿಂಗ್ ಆಗಿ ಫಿನಿಶಿಂಗ್ ಬರಬೇಕಂದ್ರೆ ಅಷ್ಟು ಗ್ರಾಮ್ ಆಗೇ ಆಗುತ್ತೆ, 120 ಗ್ರಾಮು. ನೆಕ್ಸ್ಟ್ ಇದು ಬಂದು 38 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಇದು ಬಂದು ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್. ಕೆಂಪು ಅವಳನ್ನು ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಪೆಂಡೆಂಟ್ ನೋಡಿ ಫ್ರೆಂಡ್ಸ್, ಎಷ್ಟು ಡಿಫ್ರೆಂಟ್ ಆಗಿದೆ. ನೀವು ಬೇಕಂದರೆ ಹ್ಯಾಂಗಿಂಗ್ ಆಗಿ ಬೀಡ್ಸನ್ನು ಉಪಯೋಗಿಸ್ಕೋಬೋದು ಫ್ರೆಂಡ್ಸ್. ಅದು ಇನ್ನೂ ಲುಕ್ ಒಳ್ಳೆ ಚೆನ್ನಾಗಿ ಬರುತ್ತೆ ಜ್ಯುವೆಲರಿಗೆ. ಚೆನ್ನಾಗಿದೆ, ಟೋಟಲಿ ಚೆನ್ನಾಗಿದೆ ಫ್ರೆಂಡ್ಸ್. ಲೆಂತ್ ವೈಸು ಅಷ್ಟೇ ತುಂಬ ಲಾಂಗಾಗಿ ಇರ್ತಕ್ಕಂಥದ್ದು. ತುಂಬ ಕಡಿಮೆ ಮಾಡಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಈ ಡಿಸೈನು. ಇದು ಬಂದು 85 ಗ್ರಾಮಲ್ಲಿ ಇರ್ತಕ್ಕಂಥದ್ದು, ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್. ಇದು ವಿತ್ ಮಾಂಗ್ಟಿಕನೂ ಇದೆ ಅಂತ ಅನಿಸುತ್ತೆ, ಅಂದರೆ ತಲೆಬಟ್ಟು. ಇದು ನೋಡ್ಬೋದು ನಿಮಗೆ ಮುತ್ತನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಎರಡು ಲೇಯರ್ನಲ್ಲಿ ಇರ್ತಕ್ಕಂಥದ್ದು. ಪೆಂಡೆಂಟ್ ಮಾಮೂಲಿ ನೋಡಿರ್ತೀರ, ಒಂಥರ ಚಂದ್ರ ಶೇಪಲ್ಲಿ ಇರ್ತಕ್ಕಂಥ ಪೆಂಡೆಂಟ್ ಆಗಿರುತ್ತೆ. ಎಲ್ಲ ಸೇರಿಸಿ ನಮಗೆ 85 ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಹೆವಿ ಹೋದಷ್ಟು ನಮಗೆ ಗಟ್ಟಿ ಕೂಡ ಯೂಸೇಜು ಜಾಸ್ತಿ ಬರುತ್ತೆ ಅದ್ರ ಯೂಸ್ ಬಾಳಿಕೆ. ಇದು ಬಂದು ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನೋಡ್ಬೋದು, ಯಾವುದೇ ಒಂದು ಬೀಡ್ಸ್ ಆಗಲಿ ಏನು ಉಪಯೋಗಿಸಿಲ್ಲ, ಪೂರ್ತಿ ಗೋಲ್ಡಲ್ಲೇ ಮಾಡಿರ್ತಕ್ಕಂಥದ್ದು. ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. 65 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ನೀವು ಶೋ ಆಗ್ತಾ ಇದೆ ನೋಡ್ಬೋದು. ಬೇಕಾದ್ರೆ ಶಾಪನ್ನ ವಿಸಿಟ್ ಮಾಡಿ. ನೀವು ಇದಕ್ಕೆ ತಾಳಿನೂ ಹಾಕ್ಕೋಬೋದು, ಇಲ್ಲ ಪೆಂಡೆಂಟ್ ಸಹ ಮಾಡಿಸಿ ಹಾಕ್ಕೋಬೋದು.
ಇದು ಅಷ್ಟೇ ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದು 80 ಗ್ರಾಮಲ್ಲಿ ಇರ್ತಕ್ಕಂಥ ಒಂದು ಬ್ಯೂಟಿಫುಲ್ ಪ್ರಿಟಿಯಾಗಿರ್ತಕ್ಕಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. ನೀವು ಬೇಕಂದರೆ ಅದು ಚಿನ್ನದಲ್ಲಿ ಮಾಡಿರ್ತಕ್ಕಂಥ ಒಂದು ಡಿಸೈನ್ ಏನಿದೆ ಅದನ್ನು ಬೇರೆ ಡಿಸೈನಲ್ಲಿ ಮಾಡಿಸ್ಕೋಬೋದು ಫ್ರೆಂಡ್ಸ್. ಈ ಡಿಸೈನಿಗೆ ಸ್ವಲ್ಪ ಜಾಸ್ತಿ ಚಿನ್ನ ತಗೊಳುತ್ತೆ ಅಂತ ಶಾಪಿಗೆ ಹೋದಾಗ ಹೇಳಿದ್ದಾರೆ, ನಾನು ಕೇಳಿದ್ದೀನಿ. ಅದರಿಂದ ಇದು ಇವು ಎಲ್ಲ ಜ್ಯುವೆಲರೀಸ್ ಈ ಟೈಪಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ. ಈಗ ನೋಡ್ಬೋದು ಈ ಶೇಪಲ್ಲಿ ಇರ್ತಕ್ಕಂಥ ಒಂದು ಯಾವ ರೀತಿ ಇದೆ ಅಂತ. ಇದು ಅಷ್ಟೇ ಫ್ರೆಂಡ್ಸ್, ಬಿಲೋ ಒಂದು 30 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಕರಿಮಣಿ ಇದೆ ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದೇನೆ. ಬೇಕಂದರೆ ಶಾಪನ್ನ ವಿಸಿಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್, ಅವರು ಡೀಟೇಲಿಂಗ್ ಇನ್ನೂ ಚೆನ್ನಾಗಿ ಕೊಡ್ತಾರೆ ನಿಮಗೆ. ನೆಕ್ಸ್ಟು ಇದು ಅಷ್ಟೇ ನಮಗೆ ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದು 60 ಗ್ರಾಮಲ್ಲಿ ವಿತ್ ಲಕ್ಷ್ಮಿ ಪೆಂಡೆಂಟನ್ನು ಯೂಸ್ ಕೊಟ್ಟಿದ್ದಾರೆ. ಒಂದು ಹತ್ರ ಮಾತ್ರ ಎರಡು ಹತ್ರ ಎರಡು ಕಡೆ ಬರ್ತಕ್ಕಂಥ ಒಂದು ಹವಳನ್ನು ಯೂಸ್ ಮಾಡಿರ್ತಕ್ಕಂಥದ್ದು. ಇನ್ನೊಂದು ಕಡೆ ಒಂದು ಸಿಂಗಲ್ ಆಗಿ ಗೋಲ್ಡ್ ಬಾಲನ್ನು ಯೂಸ್ ಮಾಡಿದ್ದಾರೆ. ಪೆಂಡೆಂಟ್ ನೋಡ್ಬೋದು ಯಾವ ರೀತಿ ಇದೆ ಅಂತ. ಲಕ್ಷ್ಮಿ ಅಮ್ಮನವರ ಒಂದು ಪೆಂಡೆಂಟ್ ಆಗಿರುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್, ಇದು ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡಿರ್ತಕ್ಕಂಥ ಒಂದು ಜ್ಯುವೆಲರಿ ಅಂತ ಹೇಳ್ಬೋದು. ಬ್ಯಾಕ್ ಚೈನ್ ಸಿಂಗಲ್ ಲೇಯರ್ ಮಾಡಿದ್ದಾರೆ. ನೀವು ಅಲ್ಲಿ ಅದು ಬೇಡ ನಮಗೆ ಅಂದರೆ ಚೈನ್ ಯೂಸ್ ಮಾಡಿದ್ರೆ ಒಂದು 5 ಗ್ರಾಮ್ಸಲ್ಲೆಲ್ಲ ಚೈನ್ ಬರೋದ್ರಿಂದ ಇನ್ನು ವೆಯ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ. ಈ ಒಂದು ಜ್ಯುವೆಲರಿ ನಮಗೆ ಮೇಘಾ ಜ್ಯುವೆಲರ್ಸ್ ಅವ್ರದ್ದು 45 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ನೋಡ್ತಾ ಹೋಗ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಎಲ್ಲ ಅಂತ. ಇದು ಅವಳನ್ನು ಯೂಸ್ ಮಾಡಿದ್ದಾರೆ ಮತ್ತು ಗ್ರೀನ್ ಬೀಡ್ಸನ್ನು ಸಹ ಯೂಸ್ ಮಾಡಿದ್ದಾರೆ. ಮುತ್ತು ಸಹ ಇದೆ ಪೆಂಡೆಂಟಲ್ಲಿ, ಚಿಕ್ಕದಾಗಿ ಚೊಕ್ಕವಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಪೆಂಡೆಂಟ್ ನೋಡ್ಬೋದು, ಕಳಸದ ಥರ ಪೆಂಡೆಂಟ್ ಇರ್ತಕ್ಕಂಥದ್ದು 45 ಗ್ರಾಮಲ್ಲಿ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ವೇರ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಇದು ಬಂದು ಮೇಘಾ ಜ್ಯುವೆಲರ್ಸ್ ಅವ್ರದ್ದು ಸೇಮ್ ಡಿಸೈನ್ ಬಟ್ ಗ್ರಾಮ್ ಕಡಿಮೆ ಇದೆ ಫ್ರೆಂಡ್ಸ್, 40 ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ನೀವು ಈ ಮಣಿ ಬೇಡ ಅಂತ ಅಂದವರು ಎರಡತ್ರ ನಮ್ಮ ಗುಂಡನ್ನ ಯೂಸ್ ಮಾಡಿ ಮಧ್ಯೆ ಒಂದು ಸಿಂಗಲ್ ಗ್ರೀನ್ ಬೀಡ್ಸ್ ಹಾಕಿದ್ರೇ ಸಾಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇದರಲ್ಲಿ ಪೆಂಡೆಂಟ್ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಬಿಳಿ ಮುತ್ತನ್ನ ಕೊಟ್ಟಿದ್ದಾರೆ. ನೀವು ಬೇಕಂದರೆ ಅವಳ ಇಲ್ಲ ಗ್ರೀನ್ ಬೀಡ್ಸ್ ಹಾಕ್ಸಿ ಸಹ ನೀವು ಮಾಡಿಸ್ಕೋಬೋದು, ಅದು ಸಹ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಈ ತುಳಸಿ ಹಾರಗಳು ಎಲ್ಲದೂ ಅಷ್ಟೇ ಫ್ರೆಂಡ್ಸ್, ಯಾರೇ ವೇರ್ ಮಾಡಿದ್ರು ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು 40 ಗ್ರಾಮಲ್ಲಿ ಇರ್ತಕ್ಕಂಥದ್ದು, ಹವಳದಲ್ಲೇ ಮಾಡಿರ್ತಕ್ಕಂಥದ್ದು. ಪೆಂಡೆಂಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇನೆ, ಚೆನ್ನಾಗಿದೆ, ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಬಂದು ಲಲಿತಾ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್. ಇದು 31 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ನಾನು ಹೇಳ್ದಂಗೆನೆ ನೀವು ಇನ್ನೂ ಬ್ಯಾಕ್ ಚೈನ್ ಎಲ್ಲ ಯೂಸ್ ಮಾಡಿದ್ರೆ ಇನ್ನೂ ಕಡಿಮೆ ಗ್ರಾಮಿಗೆ ಆಗ್ಬಿಡುತ್ತೆ ಇದು. ನೋಡ್ಬೋದು ಮೆರೂನ್ ಕಲರ್ ಒಂದು ಬೀಡನ್ನು ಉಪಯೋಗಿಸಿದ್ದಾರೆ, ಹವಳ ಹಾಕಿದ್ದಾರೆ ಫ್ರೆಂಡ್ಸ್. ಇದು ಡಿಸೈನ್ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ.
ಡಿಸೈನ್ ನಿಮಗೆ ಬೇಕಂದರೆ ಅದ್ರ ಮಧ್ಯೆ ಒಂಥರ ಹೃದಯ ಥರ ಡಿಫ್ರೆಂಟಾಗಿ ಮಣಿನೇ ಗೋಲ್ಡ್ ಬಾಲನ್ನೇ ಉಪಯೋಗಿಸಿ ಮಾಡಿರ್ತಕ್ಕಂಥ ಡಿಸೈನ್ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಡಿಸೈನಿಗೆ ಸ್ವಲ್ಪ ಚಿನ್ನ ಜಾಸ್ತಿ ತಗೊಳುತ್ತೆ ಅಷ್ಟೇ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡ್ಲಿಕ್ಕೂ ಅಷ್ಟೇ. ಸ್ಯಾರಿ ಮೇಲಾಗ್ಬೋದು, ನೀವು ಚೂಡಿದಾರ್ ಡ್ರೆಸ್ ಎಲ್ಲದ್ರ ಮೇಲೂ ಸೂಟ್ ಆಗ್ತಕ್ಕಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. ಎಲ್ಲ ಏಜವರು ಸಹ ಇದನ್ನು ವೇರ್ ಮಾಡ್ಬೋದು. ಆ ರೀತಿ ಇರ್ತಕ್ಕಂಥ ಒಂದು ಡಿಸೈನ್ ಕೂಡ ಆಗಿರುತ್ತೆ ಫ್ರೆಂಡ್ಸ್ ಎಲ್ಲನೂ. ಇದಕ್ಕೆ ಬೇಕಾಗಂದರೆ ಹ್ಯಾಂಗಿಂಗ್ ಕೂಡ ನೀವು ಮಾಡಿಸ್ಕೋಬೋದು, ಗೋಲ್ಡಲ್ಲಿ ಬೀಡ್ಸನ್ನು ಯೂಸ್ ಮಾಡ್ಕೋಬೋದು. Thank you for watching.